ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದು ಇತ್ತೀಚೆಗೆ ಪ್ರಜ್ವಲ್ ರೇವಣ್ಣ.
ಹೌದು, ಯಾ,
ಓಕೆನಾ? ಪ್ರಜ್ವಲ್ ರೇವಣ್ಣ ಅವರಿಗೆ ಮದುವೆ ಯೋಗ ಇದೆಯಾ?
ಆಯಿತು. ನಂಬರ್ ಹೇಳಿ ನೋಡೋಣ, ಯೋಗ ಇದೆಯೋ ಇಲ್ವೋ ಅಂತ.
One fifty
okay, hundred ಮೇಲೆ ಸದ್ಯಕ್ಕೆ ಬಂದ್ರಿ.
ಬಂದಿದ್ದೀನಿ.
ಆಯಿತು. ಸೊ ಕೇಳಿದ ಗಳಿಗೆಗೆ ಇದೇ ತುಂಬ ಕಾಂಪ್ಲಿಕೇಟೆಡ್. ಇದು ಕಾಂಪ್ಲಿಕೇಟೆಡ್ ಅಂತ ಹೇಳಿದ್ರೆ, ಇನ್ ಕೇಸ್ ಮದುವೆ ಆಗೋ ಪ್ಲ್ಯಾನ್ ಇತ್ತು ಅಥವಾ ಮಾಡ್ಕೊಳ್ಳೋಕೆ ಇದ್ದರೆ, ಐಡಿಯಾ ಇದ್ದರೆ ಆಗತ್ತೆ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್
ಆದರೆ ಓಪನ್ ಆಗಿ ಹೇಳ್ತಿದ್ದೀನಿ, ಇದು ಯಾರು ಓಪನ್ ಆಗಿ ಹೇಳೋದಿಲ್ಲ.
ಓಕೆ, ಹೌದು.
ಏನಂದರೆ ಕೆಲವೊಂದು ನೆಗೆಟಿವ್ ಇದ್ದಾಗ ನಮ್ಮ ಕೈಲೂ ತೀರಾ ಹೇಳೋದಕ್ಕಾಗಲ್ಲ.
ಹ್ಮ್ ಹ್ಮ್
ಬಟ್ ನನಗೆ ಇಲ್ಲೇನು ತೋರಿಸ್ತಿದ್ಯಪ್ಪ ಅಂತ ಹೇಳಿದ್ರೆ,
ಹ್ಮ್
ಇವ್ರು ಯಾರನ್ನೇ ಮದುವೆ ಆದ್ರೂ ಸ್ವಲ್ಪ ಎರಡು ಸಲ ಯೋಚನೆ ಮಾಡಿ ಮದುವೆ ಮಾಡ್ಕೋಬೇಕಾಗತ್ತೆ.
ಓಕೆ.
ಅದೇನಿಲ್ಲ, ಜಾತಕ ಮಾಡ್ಬೇಕಂದ್ರೆ ಕೆಲವು ಸಲ ನೋಡ್ದೇನೋ ಆಗ್ತಾರೆ ಲವ್ ಮ್ಯಾರೇಜಲ್ಲಿ, ಅದು ಇದಿದೆ.
ಹ್ಮ್
ಬಟ್ ಇವ್ರು ನೋಡ್ಕೊಂಡಾದ್ರೆ it would be good. ನನ್ನ ಸಜೆಷನ್ ಅಷ್ಟೇ.
ಓಕೆ ಓಕೆ.
ಈಗ ಇಲ್ಲಿ ನೋಡಿ, ಕೇಳಿದಾಗ ಇಲ್ಲಿ ಬಂದಿದ್ಯಾ ಅಂದ್ರೆ ಮುಗೀತು ಅಷ್ಟೇನೆ, ಅದು ಚೇಂಜ್ ಮಾಡೋದಕ್ಕಂತೂ ಆಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಕೇಳಕ್ ಮುಂಚೆ ಇದನ್ನ ಆಲ್ಟರ್ನೇಟಿವ್ ಮಾಡ್ಕೋಬೋದು ಅಷ್ಟೇನೆ.
ಹ್ಮ್
ಇಲ್ಲಿ ಏನು ತೋರಿಸ್ತಿದೆ ಅಂದರೆ, ಮದುವೆ ಮಾಡ್ಕೊಳ್ಳೋರ್ನ ಇನ್ನೊಂದು ಸಲ ಯೋಚನೆ ಮಾಡಿ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಕೆಲವು ಸಲ ಹೇಳಿ ಹ್ಞೂ.
ಎಸ್. ಓಕೆ. ಹಾಂ, ನೀವು ಹೇಳ್ತಾ ಇದ್ರಲ್ಲ.